ಪ್ರೆಸ್ ಕಾನ್ಫರೆನ್ಸ್ ಮಾಡೋ ಉದ್ದೇಶ ತಮಿಳರಿಗೆ ಗೊತ್ತಿದ್ದಂಗೆ ಏನು ನಮ್ಮ ಗುರುಗಳಿದ್ದಾರೆ ಮುಫ್ತಿ ಸಲ್ಮಾನ್ ಅಜರ್ ಸಾಹಬ್ ಅವ್ರಿಗೆ ಅಕ್ರಮವಾಗಿ ಬಂಧನ ಮಾಡಿದ್ದಾರೆ ಮುಂಬೈ ಮಹಾರಾಷ್ಟ್ರದಲ್ಲಿ.
ಆಧಾರ್ 15 ಆಧಾರ್.
ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸೆಂಟ್ರಲ್ ಗೌರ್ಮೆಂಟ್ಗೆ, ಏನು ಬೇರೆ ಒಂದು ಕೇವಲ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಯಾರು ಮುಫ್ತಿ ಸಲ್ಮಾನ್ ಅಜರಿ ಸಾಬು, ಅದು ಯಾವುದು ಪ್ರಚೋದನಕಾರಿ ಭಾಷಣ ಇಲ್ಲ, ಅದು ಕೇವಲ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರೋ ನೀವು ATSಗೆ ಇನ್ವಾಲ್ವ್ ಮಾಡ್ತೀರಲ್ಲ, ನಾಚಿಕೆ ಆಗಬೇಕು ನಿಮಗೆ ಕೇಂದ್ರ ಸರ್ಕಾರಕ್ಕೆ. ಕರ್ನಾಟಕದಲ್ಲಿ ನೋಡ್ತೀರಾ ನೀವು, ಕಲ್ಲಾಡ್ಕ ಪ್ರಭಾಕರ್ ಅಂತ ಒಂದು RSSನ ಗುಂಡ ನಮ್ಮ ಮುಸಲ್ಮಾನ್ ಹೆಣ್ಮಕ್ಳ ಮೇಲೆ ಹೇಳ್ತಾನೆ ಅವನು, ಮುಸಲ್ಮಾನ್ ಹೆಣ್ಮಕ್ಳಿಗೆ ಪರ್ಮನೆಂಟ್ ಗಂಡ ಕೊಟ್ಟಿದ್ದು ಮೋದಿ ಅಂತ. ಅಂಥ ಪ್ರಚೋದನಕಾರಿ ಭಾಷಣಗೆ ನೀವು FIR ಆದ್ರೂ ನೀವು ಸಹ ನೀವು ಬಂಧಿಸಲ್ಲ ನೀವು ಒಳಗಡೆ. ಹಾಗೆ ಇದೇ ರೀತಿ ಈಶ್ವರಪ್ಪ ಅಂತ, ಪ್ರಮೋದ್ ಮುತಾಲಿಕ್ ಅಂತ ಪದೇ ಪದೇ ಮುಸಲ್ಮಾನರು ಮತ್ತು ದಲಿತರ ಮೇಲೆ ನೀವು ಪ್ರಚೋದನಕಾರಿ ಭಾಷಣ ಮಾಡ್ತೀರಾ ನೀವು. ನಿಮ್ಗೇನು ತಾಕತ್ತಿಲ್ಲ ನಾವು ಅವ್ರಿಗೆ ಎತ್ತಿ ಒಳಗಡೆ ಹಾಕೋಕ್ಕೆ? ಬೇರೆ ಮುಸಲ್ಮಾನನ ಟಾರ್ಗೆಟು. ಇವತ್ತು ಇಂಡಿಯಾದಲ್ಲಿ ಮುಸಲ್ಮಾನರದ ಐಡೆಂಟಿಟಿ ಬಗ್ಗೆ ಪ್ರಶ್ನೆ ಆಗಿದೆ, ಮುಸಲ್ಮಾನರ ಈಕ್ವಾಲಿಟಿ ಬಗ್ಗೆ ಪ್ರಶ್ನೆ ಆಗಿದೆ, ಇದೇ ರೀತಿ ಮುಸಲ್ಮಾನರ ಸೆಕ್ಯೂರಿಟಿ ಬಗ್ಗೆ ಪ್ರಶ್ನೆ ಆಗಿದೆ. ಏನು ನೀವು ನಿಮ್ಮ ಮುಸಲ್ಮಾನ್ ಐಡೆಂಟಿಟಿಯನ್ನು ನೀವು ಎಲ್ಲ ಇದು ಮಾಡೋಕ್ಕೆ ಹೊರಟಿದ್ದೀರಾ ನೀವು? ಅದೇ ರೀತಿ ಈಕ್ವಾಲಿಟಿ 2B reservation 4% ಕೊಟ್ಟಿದ್ದೀರಿ ನೀವು, ಆ 4 ರಿಸರ್ವೇಷನ್ 4% ನೀವು ಕಿತ್ತಿದ್ದೀರಾ ನೀವು. ಇದೇ ರೀತಿ ಸೆಕ್ಯೂರಿಟಿ, ಮುಸಲ್ಮಾನಿಗೆ ಸೆಕ್ಯೂರಿಟಿ ಏನಾದ್ರು ಇದೆಯಾ? ಇಡೀ ದೇಶದಲ್ಲಿ ಎಲ್ಲಾದರೂ ದೆಂಗ ಏನಾದರೂ ಆದರೆ ಬೇರೆ ಮುಸಲ್ಮಾನರಿಗೆ ಟಾರ್ಗೆಟ್ ಮಾಡ್ತೀರಾ, ಬೇರೆ ಮುಸಲ್ಮಾನ್ ಏರಿಯಾಗೆ ಟಾರ್ಗೆಟ್ ಮಾಡ್ತೀರಾ ನೀವು. ನಮಗೇನಿಲ್ಲ ನೋಡಿ, ನಮ್ಮ ಗುರುಗಳು ಏನಾದರೂ ಈ ರೀತಿ ಏನಾದರೂ ನಮ್ಮ ದೇಶದಲ್ಲಿ ಪದೇ ಪದೇ ಆದರೆ ನಾವು ರೋಡ್ಗಳಲ್ಲಿ ಇಳಿತೀವಿ, ನಾವು ಪ್ರತಿಭಟನೆ ಮಾಡ್ತೀವಿ, ನಾವು
ಕಾನೂನು ಪ್ರಕಾರವಾಗಿ ವಿರುದ್ಧ ಮಾಡ್ತೀವಿ.
ಕಾನೂನಿನ ಪ್ರಕಾರ ನಾವು ಹೋರಾಟ ಮಾಡ್ತೀವಿ. ನಾವು ನಮ್ಮ ಬೇಡಿಕೆ ಏನು, ನಮ್ಮ ಏನು ಮುಫ್ತಿ ಸಲ್ಮಾನ್ ಅಜಾರಿ ಅವರಿಗೆ ಏನು ಅಕ್ರಮವಾಗಿ ನೀವು ಬಂಧಿಸಿದ್ದೀರಾ, ಆದಷ್ಟು ಬೇಗ ನೀವು ಬಿಡುಗಡೆ ಮಾಡಬೇಕು. ಇದೇ ರೀತಿ ತುಂಬ ಒಲಮಗಳಿದ್ದಾರೆ ಅಲ್ಲಿ, ಇನ್ನೋಸೆಂಟ್ ಒಲಮ, ಅವ್ರಿಗೂ ಬಿಡುಗಡೆ ಮಾಡಬೇಕು ನೀವು.